ಮೂರು ಜನ ಕೈಯಕ್ಕೆ ಬಿಚ್ಚಿ. ಧನ್ಯ, ಏನ್ ಮಾಡ್ತಿದ್ದೀರಾ?
ಪಪ್ಪ ಅಲ್ಲಿಂದ ನೋಡ್ತಾ ಇದ್ದಾರೆ, ಏನಪ್ಪ ಇದು?
ಗೈಸ್ ನೋಡಿ ಗೈಸ್, ನಾನು ನೆಂದು ಹೋಗಿದ್ದೀನಿ. ಫುಲ್ಲು ಜೋರ್ ಮಳೆ ಗೈಸ್. ನೋಡಿ ಗೈಸ್, ಈಶ್ವರ ಮಂಗಳ ಸಂತೆ ಸಂಡೇ ಹೀಗಿರುತ್ತೆ. ಜನ ಜಾಸ್ತಿ ಇರ್ತಾರೆ, ಸಂಜೆ ಆಗ್ತಿದ್ರೆ ಇನ್ನೂ ಬರ್ತಿರ್ತಾರೆ. ಗೈಸ್, ಧನ್ಯ ಅಮ್ಮನಿಗೆ ನೈಟಿ ತಗೋತಾರಂತೆ. ಏಯ್, ವಿಡಿಯೋದಲ್ಲಿ ಹೇಳ್ಬೇಕು.
ಅಮ್ಮ, ಇದು ನಿಮಗೆ.
ಅಮ್ಮನಿಗೆ ಏನೇನ್ ತಂದಿದೀವಿ ನೋಡಿ, ಫ್ರೂಟ್ಸ್ ಎಲ್ಲ ತಂದಿದೀವಿ ಅಮ್ಮ, ಜ್ಯೂಸ್ ಎಲ್ಲ ತಂದಿದೀವಿ.
Birthday gift.
ಇದು ನಮ್ ಸೈಡ್ ಇಂದ.
SannuMunnu ಕಡೆಯಿಂದ.
ತಗೊಳ್ಳಿ ಅಮ್ಮ, ನನ್ನ
ಮತ್ತೆ ಎಂತಕ್ಕೆ?
ತಗೊಳ್ಳಿ ನನ್ನ ಕಡೆಯಿಂದ.
ಇದಾ ಧನ್ಯನ್ ಕಡೆಯಿಂದ ಅದು.
ಓಪನ್ ಮಾಡಿ.
ಸಣ್ಣ ತಗೊಂಡ್ ಬನ್ನಿ ಸಾಕು. ನೀವು ತಗೋತಿದ್ರಾ?
ಹೌದು, ನಾವು ಮೂರ್ನಾಲ್ಕು ಅಂದ್ರೆ ನಮ್ದು ಪರಿಚಯ ಇದೆ, ಬೇರೆ ಮಕ್ಕಳು ಬಂದ್ರೆ ಬೈತಾರೆ ಆಯ್ತಾ.
ಆದ್ರೆ ಬೈತಿದ್ರಂತೆ ಅವರು.
ಪಪ್ಪಂದು ಅವರಿಗೆ ಪರಿಚಯ ಇದೆ ಆಯ್ತಾ, ಅದಕ್ಕೋಸ್ಕರ ನಮ್ಗೇನ್ ಮಾಡಲ್ಲ.
ಬೇರೆಯವ್ರು ಬಂದ್ರೆ ಬೈತಾರಾ?
Guys, welcome back to SannuMunnu YouTube channel. Guys, ಇವಾಗ ತಾನೇ ಎದ್ದಿದ್ದು ನೋಡಿ, ಫೇಸ್ ಎಲ್ಲ ವಾಶ್ ಮಾಡ್ಕೊಂಡು ಬಂದೆ. ಬನ್ನಿ, ಎಲ್ಲರೂ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ಕೊಡ್ತೀನಿ. ನೋಡಿ ಗೈಸ್, ಇಲ್ಲಿ ಮುನ್ನು ಪುಂಡಿ ತಿಂತಿದ್ದಾರೆ, ಪುಂಡಿ ಚಟ್ನಿ. ಈ ಕಡೆ ಕೋಳಿ ರೊಟ್ಟಿ ಇದೆ.
ಪುಂಡಿನ ಪುಂಡಿನ.
ಏ, ಕುಂಡಿ ಅಲ್ಲ ಮಾರ, ಅದು ಪುಂಡಿ ಚಟ್ನಿ, ಪುಂಡಿ.
Guys, rice ball guys, rice ball. ನಿಮ್ ಬಾರ್ಬಿ ನೋಡಿ ಎಲ್ಲಿದ್ದಾರೆ?
First floor. Barbie, Barbie, ಮೂಲು.
ನೀವೇನು ಪುಂಡಿ ತಿಂತ ಇಲ್ಲ?
ಅಕ್ಕ ಇದ್ದಾಳೆ.
ಇದೇನ್ ತಿಂತೀರಾ?
ಇದು ಕೋಳಿ ರೊಟ್ಟಿ, ನಂಗೆ ಇಷ್ಟ ಈ ರೊಟ್ಟಿ ಮತ್ತು ಕೋಳಿ, ಅದಕ್ಕೆ. ಮಮ್ಮಿ ತಿಂತಾ ಇದ್ದಾರೆ. ಮಮ್ಮಿ ಹಾಯ್ ಮಾಡ್ತಿದ್ದಾರೆ.
ಬರ್ತಾರೆ.
ಓ, ಬರ್ತ್ಡೇ ಗರ್ಲ್ ಇವರು. ಇವರ ಬರ್ಡೇ, ನನ್ನ ಮಮ್ಮಿ ಬರ್ಡೇ. ಎಲ್ಲರೂ ವಿಶ್ ಮಾಡಿ ನನ್ನ ಅಮ್ಮನಿಗೆ.
ಇವತ್ತಿನ ದಿನ ಸ್ಪೆಷಲ್ ರೈಸ್ ಬಾಲ್ ಮಾಡಿದ್ದಾರೆ.
ಹ್ಞೂ, ಹೌದು.
ಅಮ್ಮನ ಬರ್ತ್ಡೇ ಸ್ಪೆಷಲ್.
ಹೌದು, ನೋಡಿ ತಿಂತಾ ಇದ್ದಾರೆ.
ಗಾಯ್ಸ್, ತಿಂತಾ ಇದ್ದೀವಿ ಟಿಫನ್ನು. ಟೇಸ್ಟ್ ಸೂಪರ್ ಆಗಿದೆ, ಚಟ್ನಿ ಮತ್ತು ರೈಸ್ ಬಾಲ್.
ಸೂಪರ್ ಆಗಿದೆ ಕೋಳಿ ಮತ್ತು ರೊಟ್ಟಿ. ನೀವೇ ತಿನ್ನಲ್ಲ ಬೆಳಿಗ್ಗೆ?
ಏನ? ಬೆಳಗ್ಗೆ ಬೆಳಗ್ಗೆ ಚಿಕನ್ ತಿನ್ನಲ್ಲ ನಾನು.
ಕೋಳಿ ರೊಟ್ಟಿ ತಿನ್ನಲ್ಲ? ನಾ ತಿಂತೀನಿ ನೋಡಿ.
ನೋಡಿ ಗೈಸ್, ಇದು ಹೆಂಗಿರುತ್ತೆ. ಇದೆಲ್ಲ ಮಾಮೂಲಿ ನಾರ್ಮಲ್ ಶಾಪ್ ಅಂಗಡಿಗಳಲ್ಲೇ ಸಿಗುತ್ತೆ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ.
ಅವಳಿಗೆ ಬ್ಲ್ಯಾಕ್ ಟೀ ಇಷ್ಟ ನೋಡು.
ಎಷ್ಟು ಹಾಕೊಂಡಿದ್ದೀನಿ ತೋರಿಸಿ.
ಬ್ಲ್ಯಾಕ್ ಟೀ, ಬೆಳಗ್ಗೆ ಬೆಳಗ್ಗೆ ಬ್ಲ್ಯಾಕ್ ಟೀ ಕುಡಿತಾರೆ ಸಣ್ಣ. ನಮ್ಮ ಧನ್ಯ ನೋಡಿ.
ಫೇವ್ರೆಟ್ ನಂದು.
ಏನು ತಿಂತಿದ್ಯಮ್ಮ?
ಚಿಕನ್ ಬೋನ್ಸ್ ಅನ್ನು ಜಗಿತಿದ್ದೀನಿ.
ಗೈಸ್, ಅವರು ಚಿಕನ್ನಿಗೆ ರೈಸ್ ಬಾಲ್ ಹಾಕೊಂಡು ತಿಂತಿದ್ದಾರೆ.
ರೈಸ್ ಬಾಲಿಗೆ ಅಲ್ಲ, ರೈಸ್ ಬಾಲಿಗೆ ಚಿಕನ್ ಸಾರು ಚೆನ್ನಾಗಾಗುತ್ತೆ, ಅದು ಗೊತ್ತಾ?
ನಾನು ಚಟ್ನಿ ಮಾಡಿಸ್ಕೊಂಡಿದ್ದೆ. ಚೆನ್ನಾಗಾಗುತ್ತೆ, ಬಟ್ ನನಗೆ ಬೆಳಗ್ಗೆ ಬೆಳಗ್ಗೆ ಚಿಕನ್ ತಿನ್ನೋಕೆ ಇಷ್ಟ ಇಲ್ಲ. ಇದು ಚೆನ್ನಾಗಿದೆ.
ಮಂಡೆ ಹೆಂಗೂ ಚಿಕನ್ ತಿನ್ನಲ್ಲ, ಸಂಡೇ ಎಲ್ಲ ತಿಂದು ಖಾಲಿ ಮಾಡಿ.
ಗಾಯ್ಸ್, ಇವತ್ತು ಸಂಡೇ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತಿನ್ಬೋದು chicken, ಮಧ್ಯಾಹ್ನ ತಿಂತೀನಿ.
ಸಂಡೇ is ಫಂಡೆ.
ಇವತ್ತು ಜಾಸ್ತಿ ಆಟ ಆಡೋ ವ್ಲಾಗ್ ಮಾಡ್ಬೇಕು ಅನ್ಕೊಂಡಿದೀವಿ.
ಆಟಾಡಬೇಕು ಚೆನ್ನಾಗಿ. ಆಟಾಡೋಣ ನಾನು ಆಮೇಲೆ.
ನೀರಲ್ಲಿ ಆಟಾಡುವ.
ಹ್ಞೂ.
ನೀರಲ್ಲಿ ತೋರ್ತದೆ.
ನೀರಲ್ಲಿ ಆಟ ಆಡ್ತಾರಂತೆ ಗೈಸ್. ನೀರಲ್ಲಿ ಈಜಾಡೋಕ್ಕಾಗಲ್ಲ, ಅದೇ ನೀರು ಕುತ್ಕೋಬೋದಷ್ಟೇ, ತಣ್ಣಗಿರುತ್ತೆ. ಗಾಯ್ಸ್, ಇವತ್ತು ಅಮ್ಮನ ಬರ್ತಡೇ ಇರೋದ್ರಿಂದ ನಾವು ಮೂರು ಜನ ಈಶ್ವರ ಮಂಗಳಕ್ಕೆ ಹೋಗ್ತಾ ಇದ್ದೀವಿ. ಸೊ ಬೆಳಗ್ಗೆ ನೋಡಿದ್ರಲ್ವಾ, ಟಿಫನ್ ಆಯಿತು.
ನಂದು ಆಗಿಲ್ಲ.
ಇವಾಗ ಮೂರು ಜನದ ಆಯಿತು. ಇವರಿಬ್ಬರು ಯಾವಾಗಲೂ ಲೇಟ್ ಗೈಸ್, ಲೇಟ್ ಆಗ್ತಿ ಅಂತಾರೆ.
ಸುಳ್ಳು ಹೇಳ್ತಿದ್ದಾರೆ, ನಂದು ಆಗಿಲ್ಲ.
ಇವಾಗ ನಾವು ಹೊರಗಡೆ ಹೋಗ್ಬಿಟ್ಟು ಬರ್ತೀವಿ. ಅಂದರೆ ಅಮ್ಮ ಏನಾದರೂ ತೊಗೋಬೇಕು, ಏನು ತೊಗೋಬೇಕಂತ ಐಡಿಯಾ ಇಲ್ಲ. ಸೊ ಏನು ಮಾಡಬೇಕಂತ ಗೊತ್ತಿಲ್ಲ. ಇವಾಗ ಅಲ್ಲಿ ಹೋಗಿ ಡಿಸೈಡ್ ಮಾಡಿ ಏನು ತೊಗೋಬೇಕು, ಅವ್ರಿಗೆ ಏನು ಯೂಸ್ ಆಗುತ್ತೆ ಅದನ್ನು ತೆಗಿತೀವಿ. ನೋಡಿ, ಅಮ್ಮ ಅಲ್ಲಿ ನಿಂತ್ಕೊಂಡು ಯಾರ ಜೊತೆನೋ ಮಾತಾಡ್ತಾ ಇದ್ದಾರೆ. ನಾನು ಈಗ ತಾನೇ ಬಾಯಿ ತೊಳ್ಕೊಂಡು ಬಂದೆ, ಇನ್ನೂ ನೀರು ಕುಡ್ದಿಲ್ಲ. ನೀರು ಕುಡಿದು ಗಾಡಿ ತಗೊಂಡು ಇಲ್ಲಿಂದ ಹೊರಡಬೇಕು.
ಅಷ್ಟೇ ಅಲ್ಲ, ಇವತ್ತು ಅಮ್ಮನ ಬರ್ತ್ಡೇ ಸ್ಪೆಷಲ್ ಏನಾದ್ರು ಮಾಡ್ಬೇಕು.
Happy birthday.
Birthday special ಏನಮ್ಮ ಮಾಡ್ತೀರಾ ನಮಗೆ ಮಧ್ಯಾಹ್ನಕ್ಕೆ?
Biryani biryani
ಒಂದ್ ನಿಮಿಷ, ಒಂದು ಐಡಿಯಾ ಮಾಡೋಣ.
ಹಾ.
ಒಂದ್ ಐಡಿಯಾ, ಆಮೇಲೆ ಬನ್ನಿ ಬನ್ನಿ ಇಲ್ಲಿ.
ಬನ್ನಿ. ಏನ? Happy birthday.
ನಾನು ಪಟ್ಟ SannuMunnu ಅವರ ಅಭಿಮಾನಿ. ಹ್ಯಾಪಿ
ಏ, ಅಮ್ಮನಿಗೋಸ್ಕರ ಒಂದು ಡೈಲಾಗು.
ಲಲಿತಕ್ಕನ ಬರ್ತ್ಡೇ. ಅದೇ ಅದೇ 1 ಕೆಜಿ ಸೂರಿದು 1 ಕೆಜಿ ಕೇಕು ಅಮ್ಮನ್ ಬರ್ತಾರೆ ಸ್ಟೆಪ್ ಹಾಕು.
ಹಾ,
ಡಿಂಗ್ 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 ಡಿಂಗ್.
ಸರಿ ಬನ್ನಿ ಹೊರಡೋಣ, ಹೊರಗಡೆ ಹೋಗಿ ಬರೋಣ.
ಏ ಚೂರಿ ಚೂರಿ ನೋಡ್ಲೇಬೇಕಿದನ್ನು. ಚೂರಿ ಮಿಸ್ ಮಾಡ್ಕೋತಿದೀವಿ ತುಂಬಾನೇ.
ಗೈಸ್, ಚೂರಿ ಬೆಳಗ್ಗೆನೆ ಆಕ್ಚುಲಿ ಕಾಲ್ ಮಾಡಿದ್ದ ಅಮ್ಮನಿಗೆ,
ಆಕ್ಚುಲಿ
ಅವನದು ಸೆಕೆಂಡ್ ವಿಶಸ್.
ನಮ್ಕಿಂತ ಮೊದ್ಲು ವಿಷಯ.
ವಿಶ್ ಮಾಡ್ದ. ಅವನು ಬರಕ್ಕಾಗಿಲ್ಲ, ಏನಕ್ಕಂದ್ರೆ ಅವ್ರ ರಿಲೇಟಿವ್ಸ್ ಒಂದು ಮದುವೆ ಇತ್ತು. ಸೊ ಅದಕ್ಕೆ ಅವನು ಈ ಸರಿ ನಮ್ಮ ಜೊತೆ ಬಂದಿಲ್ಲ. ಇಲ್ಲ ಅಂದಿದ್ರೆ ಆರೋಗ್ಯನೂ ಬರ್ತಿದ್ದ, ಆರೋಗ್ಯನೂ ವರ್ಕಲ್ಲಿ ಬ್ಯುಸಿ ಇದ್ದ.
ಇನ್ನೊಂದ್ ಏನ್ ಗೊತ್ತಾ?
ಸೊ ಅದಕ್ಕೆ ಬಂದಿಲ್ಲ. ನಾವು ಇಷ್ಟೇ ಜನ ಇರೋದು. ಇಷ್ಟೇ ಜನದಲ್ಲಿ ಇವತ್ತು ಆಟ ಆಡಿ ಎಂಜಾಯ್ ಮಾಡಬೇಕು.
ಏ ಇನ್ನೊಂದು ಮಾತು ಏನ್ ಗೊತ್ತಾ? ಚೂರಿ ಇರ್ತಿದ್ರೆ ಸೇಮ್ ಇದನ್ನೇ ಮಾಡ್ತಿದ್ದ ಅಮ್ಮನ್ ಮುಂದೆ. ಅದಕ್ಕೆ ಅವನ್ ಬದಲು ನಾನ್ ಮಾಡಿದೀನಿ. ಚೂರಿ.
ಚೂರಿ ಮಿಸ್ you.
ಎಲ್ಲರೂ ಚೂರಿ ಮಿಸ್ ಮಾಡ್ಕೊಳ್ತಿದ್ದಾರೆ. ನೆಕ್ಸ್ಟ್ ಓಕೆ ಗಾಯ್ಸ್, ನೆಕ್ಸ್ಟ್ ಇವಾಗ ಹೊರಡೋಣ ಬನ್ನಿ. ಇಲ್ಲಿಂದ ಹೋಗಿ ಏನೇನು ಐಟಮ್ನ ತಗೋತೀವಿ ಅನ್ನೋದನ್ನ ಈ ವ್ಲಾಗಲ್ಲಿ ತೋರಿಸ್ತೀವಿ, ಬನ್ನಿ ಹೋಗೋಣ. ಹಲೋ ಗಾಯ್ಸ್, ನೋಡಿ ಗಾಯ್ಸ್, ಹೋಗೋಣ ಅಂತ ಅಂದ್ಕೊಂಡ್ವಿ, ನೋಡಿದ್ರೆ ಮಳೆ ಬರ್ತಾ ಇದೆ ಆಗಲೇ. ಎಂಥ ಕೆಲಸ ಆಯಿತು, ಮಳೆ ಬರ್ತಿದೆ. ಸಣ್ಣ ಹೇಳಲೇಬೇಕಿದ್ನ ಸಣ್ಣ ಆಗಲೇ ಸಣ್ಣ ಧನ್ಯ ಇಬ್ಬರು ರೆಡಿ ಹಾಕೋದ್ರು. ಅಮ್ಮ ಏನಮ್ಮ ಇದು ಬಟ್ಟೆ ಎಲ್ಲಿಗೆ ತೊಗೊಂಡು ಹೋಗ್ತಿದ್ದೀರಾ?
ಏನು ಬಟ್ಟೆ ಒಣಗಿಲಿಕ್ಕೆ ಹಾಕಿದ್ದು, ಮಳೆ ಬರ್ತಿದೆ.
ಇವರಿಬ್ಬರು ನೋಡಿ ಗೈಸ್ ಕಿತ್ತಾಡ್ತಿದ್ದಾರೆ. ಸೌಂಡ್ ಕೇಳಿಸ್ಕೊಳ್ಳಿ ನೀವೇ. ನೋಡಿ ಹಿಂಗೆ ಕಿತ್ತಾಡ್ ಕೇಳಿಸ್ತಿದೆ ಇಲ್ಲಿ ನೀವು ಮಾತಾಡ್ತಿರೋದು, ಕಿತ್ತಾಡ್ತಿರೋದೆಲ್ಲ. ಸಣ್ಣ ಬಾಯ್ಲಿ ಡ್ರೆಸ್ ಪಾಡ್ವೇರಾ? ನನ್ ತುಳಿ ನೋಡಿ ನಗ್ತಿದಾರಮ್ಮ.
ಡ್ರೆಸ್ ಮಾಡುವೇರ?
ಕರೆಕ್ಟಾಗಿ ಕೇಳಿಲ್ವ ನಾನು?
ಇಲ್ಲ.
ಹೆಂಗ್ ಹೇಳೋದು?
ಡ್ರೆಸ್ ಪಾಡೋದಿಲ್ಲರಾ?
ಡ್ರೆಸ್ ಪಾಡೊಂದುಲರಾ ಸಣ್ಣ? ನೋಡಿ ಗೈಸ್, ಇಬ್ರು ಕಿತಾಡ್ತಿದ್ದಾರೆ ಡ್ರೆಸ್ ಚೇಂಜ್ ಮಾಡ್ಬೇಕಾದ್ರೆ. ಏ, ಮಳೆ ಬರ್ತಿದೆ, ಏನಕ್ಕೆ ರೆಡಿ ಆಗ್ತಿದ್ದೀರಾ? ಬನ್ನಿ ಬಾಯ್. ನೀನ್ ಮತ್ತೆ ನೀನೇನ್ ಮಾಡ್ತಿದ್ಯಲ್ಲ ಅಮ್ಮ? ಬನ್ನಿ. ನೋಡಿ ಗೈಸ್, ಇಬ್ರು ಹೆಂಗೆ ಕಿತ್ತಾಡ್ತಾರೆ.
ಹೌದು ಮಾರ್ರೆ. ನಾನು ಇಷ್ಟು ಟೈಮ್ ಬ್ಯಾಂಗ್ಳೂರಲ್ಲಿ ಇದ್ದೆ ತಾನೆ? ಬ್ಯಾಂಗ್ಳೂರಲ್ಲಿ ಇರ್ಬೇಕಾದ್ರೆ ನಾನು ಡ್ರೆಸ್ ಹಾಕ್ಬೇಕು ತಾನೆ? ಇದು ನಾನು ಬಂದ ನಂತರ ನಾನು ಡ್ರೆಸ್ ಹಾಕುತ್ತಿದ್ದಾರೆ, ನಂಗೆ ಬೇಡ.
ಇದೇನ್ ಡ್ರೆಸ್ ಇದು? ಅಯ್ಯಯ್ಯೋ, ನಾನೇನೋ ಶಾಪಿಂಗ್ ಹೋಗಿ ಎತ್ಕೊಂಡಿರೋ ಬ್ಯಾಗ್ ಅನ್ಕೊಂಡೆ.
ಏಯ್!
ನೋಡಿ, ಅದು ಹ್ಯಾಂಡಲ್ ಇದೆ, ಹ್ಯಾಂಡಲ್ ಹಿಂಗ್ ಹಿಡ್ಕೊಳ್ಳೋದು, ಹ್ಯಾಂಡ್ ಬ್ಯಾಗ್ ತರ. ನೋಡಿ ಗಾಯ್ಸ್, ಡ್ಯಾನ್ಸ್.
ಇದ್ಯಾವ ಸ್ಟೆಪ್ ಅಂತ ಗೆಸ್ ಮಾಡಿ, ಗೊತ್ತಾಗುತ್ತೆ ಯಾವ್ದ್ರದ್ದು ಅಂತ ಅಲ್ವಾ?
ಮಳೆ ಬರ್ತಿದ್ಯಮ್ಮ ಈಚೆ ನೋಡು, ಎಷ್ಟು ಮಳೆ.
ಎಷ್ಟು ಮಳೆ ಅಲ್ಲ, ಚೂರು ಮಳೆ.
ಅದೇ ಮಳೆ ಬರ್ತಿದೆ ಇವಾಗ, ಆಲ್ರೆಡಿ ಸ್ಟಾರ್ಟ್ ಆಯ್ತಲ್ಲ. ಹೆಂಗ್ ಹೋಗೋದು? ನಾವು ಹೋಗೋದು ಟೂ ವೀಲರ್ ಅಲ್ಲಿ. ಧನಿಯಾ ಬಾರಮ್ಮ ಇಲ್ಲಿ ನೀನು, ಒನ್ ಅವರ್ ಆಯ್ತು ಧನಿಯಾ ಹೋಗಿ. ಗಾಯ್ಸ್ ನೋಡಿ ಗಾಯ್ಸ್, ಅಮ್ಮ ಪಾತ್ರೆ ತೊಳಿತಾ ಇದ್ದಾರೆ.
ಅಯ್ಯಯ್ಯೋ.
ನಾನು ಹಾಡು ಹೇಳ್ತಾ ಇದ್ದೆ, ಹಾಡು ಕೇಳಿಸ್ಕೊಂಡು ಪಾತ್ರೆ ತೊಳಿತಾ ಇದ್ದೆ. ಮಳೆ ಬರ್ತಿದೆ ಗಾಯ್ಸ್ ಹೆವಿ. ಏನಾದ್ರೂ ತಗೊಂಡ್ ಬರೋಣ ಅಂತ ಹೋಗ್ತಿದ್ವಿ ಅಮ್ಮ ನಿಮಗೆ.
ಏನ್ ಬೇಡಪ್ಪ.
ಮಳೆ ಬಂತು. ಮಳೆ ನಿಂತ ಮೇಲೆ ಹೋಗ್ತೀವಿ ಆಯ್ತಾ? ಗಾಯ್ಸ್, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಬೇಕಮ್ಮ, ಸೊ ಕ್ಲೀನ್ ಮಾಡ್ತಿದ್ದಾರೆ. ಇವರಿಬ್ರು ಮತ್ತೆ ಒಳಗಡೆ ಹೋಗಿ ಸೇರ್ಕೊಂಡ್ರು. ಅಯ್ಯೋ, ಕಾದು ಕಾದುನೇ ಸಾಕಾಗೋಯ್ತು. ನೋಡಿ ಗೈಸ್, ವೆದರ್ ಅಂತೂ ಸಕ್ಕತ್ತಾಗಿದೆ. ಮಳೆ ಅಂತೂ ಹಂಗೆ ಬರ್ತಿದೆ. ಮನೆ ಮುಂದೆ ಮಳೆ ಬರ್ತಿದ್ರೆ ರೀಲ್ಸ್ ಮಾಡ್ಬೇಕಂತ ಅನ್ಸ್ತಿದೆ ಸಣ್ಣ, ರೀಲ್ಸ್ ಮಾಡ್ಬೇಕಂತ ಅನ್ಸ್ತಿದೆ ಮಳೆಲಿ.
ಆಮೇಲೆ ಹೋಗೋಣ.
ಬೇಡಮ್ಮ, ಮಳೆಯಲ್ಲೆಲ್ಲ.
ಇನ್ನು ವಾಚ್ ಹಾಕೋತೀನಿ.
ಮಳೆಯಲ್ಲೆಲ್ಲ ರೀಲ್ಸ್.
ಗಾಯ್ಸ್, ಇದು ಮುನ್ನೂರು.
ನೋಡಿ ಗೈಸ್, ನನ್ನ ವಾಚ್ ಸಣ್ಣ ಎಲ್ಲಿವರೆಗೂ ಆಗುತ್ತೆ.
ಟೈಮ್ ಎಷ್ಟಾಯ್ತು? ಫಾಸಿಲ್ ಫಾಸಿಲ್ ವಾಚ್ ಗಾಯ್ಸ್ ಮುನ್ನೂದು. ಬರ್ಪುಜಿ ಮುನ್ನು.
ಬರ್ಪುಜಿ ಮುನ್ನು.
ಬರಲಿ ಜಿಕಿತ್ತು.
ಹೆಂಗಲ್ಲ ವೆದರು ಸಖತ್ತಿದೆ ನೋಡಿ ಮಳೆಗೆ.
ನಾನು ರೀಲ್ಸ್ ಮಾಡ್ಲಾ?
ಯಾವುದು?
ಸಾಂಗ್ ಮಾಡು ಗಗನ.
ಗಗನವೇ ಬಾಗಿನ.
ಅಲ್ಲಿದೆ.
ಯಪ್ಪ, ಎಷ್ಟು ಜೋರು ಮಳೆ ಗೈಸ್, ಜೋರ್ ಮಳೆ ಬಂದ್ಬಿಡುತ್ತೆ. ನಾವೇನಾದ್ರೂ ಮಧ್ಯದಲ್ಲಿ ಹೋಗಿ ತಗ್ಲಾಕೊಂಡಿದ್ರೆ ಸಣ್ಣ. ಗಾಯ್ಸ್, ಇಲ್ಲೆಲ್ಲ ಮಧ್ಯದಲ್ಲಿ ಹೋಗಿ ತಗ್ಲಾಕೊಂಡ್ರೆ ನಿಜ ತುಂಬಾ ಕಷ್ಟ. ಏನಕ್ಕಂದ್ರೆ ನಿಂತ್ಕೊಳ್ಳೋಕ್ ಸಹ ಜಾಗ ಇಲ್ಲ, ಮರಗಳಷ್ಟೇ ಇರುತ್ತೆ. ರೂಮಿಂದ ಗೈಸ್, ರೂಮಿಂದ ಅಂತೂ ಇಂತೂ ಧನ್ಯ ಬಂದ್ರು. ಏನು ರೆಡಿ ಆಗಿಲ್ಲ. ರೆಡಿ ಆಗಿರೋದನ್ನ ಮತ್ತೆ ಇದ್ ಮಾಡಿದ್ರು.
ಹೇಳಿದ್ದು ನೀವೇ ತಾನೇ.
ಮತ್ತೆ ಏನಕ್ಕೆ ಡ್ರೆಸ್ ಚೇಂಜ್ ಮಾಡಿದ್ರೆ ಆಯ್ತು, ಹಂಗೆ ಇದ್ದಿದ್ರೆ ಏನಾಗ್ತಿತ್ತು?
ನಂಗೆ ರೆಡಿಯಾಗಿ ಮನೇಲಿ ಇರೋಕೇನೆ ಆಗಲ್ಲ.
ಗೈಸ್, ಫೈನಲಿ ನೋಡಿ ಗೈಸ್, ಹೋಗ್ತಾ ಇದೀವಿ. ಸಣ್ಣ ರೆಡಿಯಾಗಿ ನಿಂತರು, ಮಳೆ ಎಲ್ಲ ನಿಂತಿದೆ. ಸೊ ಇವಾಗ ಹೊರಡ್ತಿದ್ದೀವಿ. ನೋಡಿ, ಧನ್ಯ ಅವ್ರದ್ದು ಹೊಸ ಕಾಸ್ಟ್ಯೂಮ್.
ಅದ್ರಲ್ಲಿ
ಹೊಸ ಕಾಸ್ಟ್ಯೂಮ್ ತಾನೆ? ಅಲ್ಲ, ಈ ಕಾಸ್ಟ್ಯೂಮ್ ಅಲ್ಲಿ ನಿಮ್ನ ಇವ್ರು ನೋಡಿಲ್ಲ, ಅದಕ್ಕೆ.
ಹಾ, ಅಂದ್ರೆ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಸಣ್ಣ ಹೇಳಿದ್ಲು ಇದನ್ನೇ ಹಾಕ್ಬೇಕಂತ ಹೇಳಿ, ಅದಕ್ಕೆ ಇದನ್ನೇ ಹಾಕಿದೆ ಅಷ್ಟೇ.
ಹೌದಾ? ಹೆಂಗ್ ಕಾಣಿಸ್ತಿದ್ದೀರಮ್ಮ ನಿಮ್ಮ ಅಕ್ಕ?
ಬಂದೆ ಹೇಳಿ.
ಹಾ.
ಅಕ್ಕ ಅಕ್ಕ ಅಂತಾರನೇ ಕಾಣಿಸ್ತಾ ಇದ್ದಾಳೆ.
ಸ್ವಲ್ಪ ಅವಳಿಗೆ.
ಇಲ್ಲ, ಈ ಡ್ರೆಸ್ ಇಂದ ಅಕ್ಕ ತಂಗಿ ತರ ಕಾಣ್ತಿದ್ದಾರೆ.
ಏ ಇಲ್ಲಪ್ಪ, ಆ ತರ ಇರಲಿಲ್ಲ.
ಯಪ್ಪ, ನಂಗದು ಫುಲ್ ಖುಷಿ ಆಯ್ತು. ಅದೇ ತರ ಹೇಳಿ ಎಲ್ರು, ನಂಗೆ ಖುಷಿ ಆಯ್ತು.
ಸರಿ ಬನ್ನಿ, ಹೊರಡೋಣ.
ಪೋಯ್ ಪೋಯ್.
ನಾನು
ಗೈಸ್ ನೋಡಿ ಗೈಸ್, ಜೋರು ಮಳೆ ಬಂದ್ಬಿಡ್ತು. ಮೇಕಪ್ ಎಲ್ಲ ಹಾಳಾಗೋಗಿ ಇವರಿಬ್ಬರದು. ಎಲ್ಲರೂ ನೆಂದೋಗಿದೀವಿ ಪೂರ್ತಿ. ಫುಲ್ಲು ಜೋರ್ ಮಳೆ, ಸಡನ್ ಮಳೆ ಬಂತು.
ಇದು ನಮಗೆ ಅಂತ ಇಲ್ಲಿ ಹಾಕಿದ
ನಮಗೆ ಅಂತ ಒಂದು ಟಾರ್ಪಲ್ ಹಾಕಿದ್ದಾರೆ ನೋಡಿ. ಅಲ್ಲಿ ಬಂದು ಗಾಡಿನ ನಿಲ್ಸಿದೀವಿ.
ತರ ಇದ್ದಲ್ಲ ಪಪ್ಪ,
ಫುಲ್ ಎಲ್ಲ ಚಂಡಿ. ಗಾಯ್ಸ್ ನೋಡಿ ಗಾಯ್ಸ್, ನಾನು ನೆಂದೋಗಿದ್ದೀನಿ. ಫುಲ್ಲು ಜೋರ್ ಮಳೆ. ಮಳೆಗಾಲದಲ್ಲಿ ಇದೊಂದು ಪ್ರಾಬ್ಲಮ್, ಎಲ್ಲಿ ಯಾವಾಗ ಮಳೆ ಬರುತ್ತೆ ಹೇಳಕ್ಕಾಗಲ್ಲ, ಬರ್ತಾ ಇರುತ್ತೆ.
ಅಲ್ವಾ? ಅದೇ.
ಪಾಪ ಎಷ್ಟೊತ್ತು ರೆಡಿ ಆದ್ರು ಇವರಿಬ್ರು. ನೋಡಿದ್ರೆ ಇಲ್ಲಿ ಫುಲ್ಲು ನೆಂದೋಗಿದ್ದಾರೆ.
ಇವಾಗ ಪೆಟ್ರೋಲ್ ಬಂಕ್ ಹತ್ರ ಇದ್ದೀವಿ, ಯಾಕಂದ್ರೆ ಏರ್ ಓಡಿಸ್ತಿದ್ದೀವಿ ಎರಡು ಗಾಡಿ ಕೂಡ. ಒಂದು ನಂದು ಚೇತಕ್ಗೆ.
ಗಾಯ್ಸ್ ಸದ್ಯಕ್ಕೆ ಇವಾಗ ಮಳೆ ನಿಂತು.
ಇವಾಗ ತಾನೇ ಮಳೆ ನಿಂತು ನೋಡಿ, ಆದ್ರೂ ಕೂದಲೆಲ್ಲ ಒಣಗ್ಲಿಲ್ಲ, ಹಂಗೆ ಇದೆ. ಮತ್ತೆ ಇದು ನಂದು ಚೇತಕ್, ಇದಕ್ಕೆ ಕೂಡ ಏರ್ ಓಡಿಸಿದ್ವಿ. ಮತ್ತೆ ಅಲ್ಲಿ ನಮ್ದು ಇನ್ನೊಂದಿದೆ, ಆಕ್ಟಿವಾ ಇದೆ, ಆಕ್ಟಿವಾ ಕೂಡ ಏರ್ ಓಡಿಸಿದ್ವಿ.
ಗಾಯ್ಸ್ ಫೈನಲಿ ನಾವು ಇವಾಗ ರಿಟರ್ನ್ ಈಶ್ವರ ಮಂಗಲಕ್ಕೆ ಬಂದ್ವಿ. ನೋಡಿ ಫುಲ್ಲು ನೆಂದೋಗಿದ್ದೆ, ಆಗ್ಲೇ ಒಣಗೋಗ್ಬಿಟ್ಟಿದ್ದೀನಿ. ಇವಾಗ ಅವರು ರೆಡಿ ಆಗ್ತಿದೆ ಪಾಪ, ಕಾಲು ಕೈಯೆಲ್ಲ ಯಾವಾಗ ಹೋಗಿದೆ, ಅವರು ಒಣಗಿಸ್ಕೊಂಡು ರೆಡಿ ಆಗ್ತಿದ್ದಾರೆ. ಇವಾಗ ಏನ್ ತಗೊಳಕ್ ಹೋಗ್ತಿರೋದು ನಾವು?
ನನ್ನ ಬರ್ಡೇ.
ಅಮ್ಮನ್ ಬರ್ಡೇಗೆ ಏನ್ ತಗೋತೀರಪ್ಪ?
ನೋಡು, ಅಲ್ಲಿ ಹೋಗಿ ನಾವು ಡಿಸೈಡ್ ಮಾಡ್ತೀವಿ.
ಏನಲ್ಲ ಇಲ್ಲಿ ಸಡನ್ ಹಂಗೆ ಬಿಸಿಲು ಬಂತು.
ಹಾಗೆ ಅಪ್ಪ, ನನ್ನ ಮುಖ ಹೆಂಗ ಹೋಗಿದೆ ಅಲ್ಲ.
ಅದು ಹಂಗೆ ವೆದರೇ ಹಂಗೆ.
ಧನ್ಯ ಅಮ್ಮನಿಗೆ ನೈಟಿ ತಗೋತಾರಂತೆ.
ಅದನ್ನ ಹೇಳ್ತಾ ಇದ್ದೀನಿ.
ಏಯ್ ವಿಡಿಯೋದಲ್ಲಿ ಹೇಳ್ಬೇಕು.
ಅಂದ್ರೆ ಅವರಿಗೆ ಕೆಲಸ ಮಾಡೋಕೆ ಸುಲಭ ಆಗುತ್ತೆ ನೈಟಿ ಹಾಕೊಂಡ್ರೆ, ಅದಕ್ಕೋಸ್ಕರ.
ಅದೇ ಡೈಲಿ ಯೂಸಿಗೆ, ಡೈಲಿ ಯೂಸಿಗೆ ತಗೋತಿದ್ದಾರಂತೆ ಡ್ರೆಸ್ ಗೈಸ್.
ಬನ್ನಿ.
ಅಮ್ಮನಿಗೆ ಬೇಕಲ್ವಾ ಡೈಲಿ ಯೂಸಿಗೆ. ಸಣ್ಣ ನೀವೇನ್ ತಗೋತಿದ್ದೀರಾ?
ಹೌದು, ಬನ್ನಿ.
ಫುಲ್ ಕ್ರೌಡ್ ಆಗಿದೆ.
ಸರಿ ನಡೀರಿ.
ಸ್ಲಿಪ್ಪರ್ಸ್ ನೋಡಿ, ಫುಲ್ ಕ್ರೌಡ್ ಆಗಿದೆ.
ನೋಡಿ ಗೈಸ್, ಇದೇ ಈಶ್ವರ ಮಂಗಳ, ಸಣ್ಣ ಮನೆಗೆ ನಿಯರ್. ಇಲ್ಲಿಂದ ಹಾಫ್ ಅನ್ ಅವರ್ ಜರ್ನಿ ಸಣ್ಣ ಮನೆಗೆ. ಗೈಸ್ ಫೈನಲಿ ಇದೇ ಶಾಪಲ್ಲಿ ಅಮ್ಮನಿಗೆ ಗಿಫ್ಟ್ ತೆಗೆದ್ವಿ. ಸಣ್ಣ ಗಿಫ್ಟ್ ಇದು, ಧನ್ಯನ್ ಗಿಫ್ಟ್ ಇದು. ಏನಿದೆ ಅಂತ ಅಮ್ಮನ ಮುಂದೆನೆ ಸರ್ಪ್ರೈಸ್ ಆಗಿ ಓಪನ್ ಮಾಡೋಣ. ನಿಮಗೂ ಕೂಡ ಸರ್ಪ್ರೈಸ್ ಇರುತ್ತೆ. ನಾವು ಬಂದಿದ್ದ ಕಾರಣನೇ ಆಕ್ಚುಲಿ ಹೇಳ್ಬೇಕಂದ್ರೆ ಅಮ್ಮನ್ ಬರ್ತಡೇ ಅಂತ.
ಫಸ್ಟಿಗೆ ಹೇಳಿ ಅಲ್ವಲ್ಲ ನಂದು ಗಿಫ್ಟ್ ಏನು ಅಂತ.
ಆಲ್ರೆಡಿ ಅಕ್ಕನ ಗಿಫ್ಟ್
ನಂದು ಯಾಕೆ ಅದು ಹೇಳಿ?
ಸಣ್ಣ ನಾವು ಬಂದಿದ್ದ ಕಾರಣನೇ ಅಮ್ಮನ್ ಬರ್ತಡೇ ಅಂತ.
ಬರ್ತಡೇ.
ಏನ್ ಹೇಳಿ, ಏನ್ ಹೇಳಿದ್ದು?
ನಂದು ಸರ್ಪ್ರೈಸ್ ಫಸ್ಟಿಗೆ ನೀವು ಹೇಳಿ ಆಗಿದೆ.
ಅದೇ 90.
ವಾಪಸ್ ಹೇಳ್ತೀವಿ ಈ 90 ಅಂತ ಅಲ್ಲ, ಸರಿ ಹೇಳಿದಲ್ಲ.
ನೈಟಿ ಗೈಸ್, ನೈಟಿ ತಗೊಂಡಿದ್ದಾರೆ. ಬಟ್ ಆದ್ರೆ ಅದ್ರಲ್ಲಿ ಇನ್ನೂ ಒಂದು ಸ್ಪೆಷಲ್ ಇದೆ ತಾನೆ?
ಇದೆ ಇದೆ ಇದೆ.
ಹಾ, ಅದನ್ನ ನೋಡಿಲ್ಲಲ್ಲ ಬಿಡಿ, ತೋರ್ಸೋಣ ಅಮ್ಮನ ಮುಂದೆ, ಅಮ್ಮನ ಖುಷಿ ನೋಡೋಣ.
ಅದೇ ಚಪ್ಪಲಿ.
ಗಾಯ್ಸ್, ಅಮ್ಮನಿಗೆ ಫ್ರೂಟ್ಸ್ ಅಂದ್ರೆ ಇಷ್ಟ. ಸೊ ಇವಾಗ ಫ್ರೂಟ್ಸ್ ತಗೊಳಕ್ಕೆ ಹೋಗ್ತಾ ಇದೀವಿ. ನೋಡಿ, ಹೆವಿ ಬಿಸಿಲಿದೆ ಗಾಯ್ಸ್. ನೋಡಿ, ಇಷ್ಟೊತ್ತು ಮಳೆ ಇತ್ತು, ಇಷ್ಟೊತ್ತು ಬಿಸಿಲು, ಹಂಗೆ ಸಡನ್ ಬಿಸಿಲು ಬಂದ್ಬಿಡುತ್ತೆ. ಹಂಗೆ ಇಲ್ಲಿ ವೆದರ್ ಇದ್ದಕ್ಕಿದ್ದಂಗೆ ಚೇಂಜ್ ಆಗ್ತಾ ಇರುತ್ತೆ. ಮತ್ತೆ ಬಂದ್ರೆ ಒಂದೇ ಸರಿ ಜೋರ್ ಮಳೆ ಬರುತ್ತೆ. ಬರ್ತಿದ್ದಾರೆ. ಇಲ್ಲ ಮ್ಯಾಂಗೋ, ಡ್ರ್ಯಾಗನ್ ಫ್ರೂಟು ಎಲ್ಲ ಇದೆ.
ಸಂಡೇ ಅಲ್ವಾ, ಅದಕ್ಕೆ ಸಂತೆ ಇದೆ.
ಹಾ, ಅಪ್ಪ ಹೇಳಿದ್ರು, ನಿಮ್ಮಪ್ಪ ಬರ್ಬೇಕಾದ್ರೆ ಗಾಡೀಲಿ ಸಂತೆ ಇದೆ ಅಂತ ಗಾಯ್ಸ್ ಇಲ್ಲಿ ಸಂಡೇ ಹೊತ್ತು. ಅಲ್ಲಿ ಏನಾದರೂ ತಗೊಂಡು ಅಂದರೆ ಬಿರಿಯಾನಿ ಮಾಡಬೇಕು ಇವತ್ತು ಸ್ಪೆಷಲ್ ಮನೆಯಲ್ಲಿ ಮಧ್ಯಾಹ್ನ ಅದೇ ಬಿರಿಯಾನಿ ಊಟ ಅಮ್ಮನೇ ಮಾಡ್ತಾರೆ ಸ್ಪೆಷಲ್.
ನೈಟ್ ಮಾಡುವ ಅಂತ
ನೈಟ್ ಮಾಡ್ತೀರಾ? ಹ್ಞೂ, ನೈಟ್ ಆದರೂ ಓಕೆನೆ.
ಅದೇ ಬೆಸ್ಟ್ ಅಂತ.
ಹಾಂ, ನೈಟಿಗೆ ಬಿರಿಯಾನಿ ಊಟ ಇದೆ ಗೈಸ್. ನೆಕ್ಸ್ಟ್ ಇವಾಗ ಅಮ್ಮನಿಗೆ ಫ್ರೂಟ್ಸ್ ತೊಗೊಂಡೋಗೋಣ ಸ್ವಲ್ಪ ಇದೇ ಸಂತೆಯಲ್ಲಿ. ಬನ್ನಿ, ಸಂತೆ ಹೇಗಿದೆ ಅಂತ ತೋರಿಸ್ತೀನಿ ಗೈಸ್. ನೋಡಿ ಗೈಸ್, ಈಶ್ವರ ಮಂಗಳ ಸಂತೆ ಸಂಡೇ ಹೀಗಿರುತ್ತೆ. ಜನ ಜಾಸ್ತಿ ಇರ್ತಾರೆ, ಸಂಜೆ ಆಗ್ತಿದ್ರೆ ಇನ್ನೂ ಬರ್ತಿರ್ತಾರೆ. ನಮ್ಮ ಸಣ್ಣ ಏನು ತಗೊಳ್ಳೋದಂತ ಸರ್ಚ್ ಮಾಡ್ತಾ ಇದ್ದಾರೆ.
ಫ್ರೂಟ್ಸ್ ಹತ್ರ ನೋಡ್ತಾ ಇದ್ದೇನೆ, ಬನ್ನಿ ಫ್ರೂಟ್ಸ್.
ನಡೀರಿ, ಫ್ರೂಟ್ಸ್ ಹತ್ರ ಹೋಗೋಣ. ಓಕೆ, ಎಲ್ಲಿ ನಮ್ದಾ? ನನ್ ಸ್ಕೂಟಿ ಅಂತ ಇದು ಅವೆನಿಸ್. ಅದು ಅವೆನಿಸ್ ಅಲ್ಲ ಅಮ್ಮ, ಅದು ಅಲ್ಲ, ಸೇಮ್ ನಂದು ಅವೆನಿಸ್ ಅಲ್ವಾ ಗಾಯ್ಸ್, ಅದು ನನ್ನ ಸ್ಕೂಟಿ ಅಂತ ಧನ್ಯ ಅವ್ರು ಹೇಳ್ತಿದ್ರು. ಇಲ್ಲೆಲ್ಲ ಫ್ರೂಟ್ಸ್ಗಳಿದೆ ನೋಡಿ, ತಗೋಬೇಕು. ಏನು ತಗೊಳ್ಳೋಣ ಗಾಯ್ಸ್? ಇಲ್ಲಿಂದ ನಾವು ಮಾವಿನಕಾಯಿ ತಗೊಂಡ್ವಿ. 1.5 ಕೆಜಿ 100 ರೂಪಾಯಿ ಇತ್ತು. 1.5 ಕೆಜಿ ಪರವಾಗಿಲ್ಲ ಅಂತ ಅನ್ನಿಸ್ತು. ತೋತಾಪುರಿ ಮಾವಿನಕಾಯಿ ಕಲರ್ಫುಲ್ ಆಗಿದೆ, ತಗೊಂಡಿದ್ದೀವಿ ಮನೆಗೆ. ನನಗಿಷ್ಟ ತಿನ್ನೋಕ್ಕೆ. ಸೊ ಇವಾಗ ಏನು ತಗೊಳ್ಳೋದು?
ಇನ್ನು ಕೊತ್ತಂಬರಿ ಸೊಪ್ಪು.
ಏ, ಅಮ್ಮನಿಗೆ ಮಾವಿನ ಹಣ್ಣು ಇಷ್ಟ, ಮಾವಿನ ಹಣ್ಣು ತಗೊಳ್ಳಿ. ಮಾವಿನಕಾಯಿ ತಗೊಂಡಿದ್ದೀವಿ.
ಅಲ್ಲಿದೆ ಅಲ್ಲ, ಈಗ ಆಲ್ರೆಡಿ ತಗೊಂಡಲ್ಲ.
ಮಾವಿನ ಕಾಯಿ ಅದು, ಹಣ್ಣಲ್ಲ.
ಅಲ್ಲಿ ನೋಡಿ, ಅಲ್ಲಿ ಹೋಗೋಣ.
ಬನ್ನಿ ಹೋಗೋಣ. ನಾವಿಬ್ರು ಇವಾಗ ಮ್ಯಾಂಗೋ ತಗೊಂಡ್ವಿ.
ಪಪ್ಪ ಅಲ್ಲಿ ಬರ್ತಾ ಇದಾರೆ.
ಇಲ್ಲಿ ಬರ್ತಾ ಇದ್ದಾರೆ ನಮ್ಮ ಧನ್ಯ ನೋಡಿ. ತಗೊಂಡ್ರಾ ಕೊತ್ಮರಿ ಅಲ್ಲ?
ಮಾವಿನಕಾಯಿ ತೆಗ್ದ್ರಂತೆ.
ಹೌದಾ? ಐಸ್ ಚಿಕನ್ ತಗೊಳಕ್ಕೆ ಈ ಜಾಗದಲ್ಲಿ ಬರಬೇಕು ನೋಡಿ. ಅಲ್ಲಿದ್ದಾರೆ ಸಣ್ಣ ಮತ್ತೆ ಧನ್ಯ ಮತ್ತೆ ಅವರಪ್ಪ ಅಲ್ಲೇ ಇದ್ದಾರೆ. ಚಿಕನ್ ತಗೋತಿದ್ದಾರೆ ಮನೇಲಿ ಬಿರಿಯಾನಿ ಮಾಡೋದಕ್ಕೆ. ಸೊ ಎಲ್ಲ ಐಟಮ್ಸ್ನ ತೊಗೊಂಡಿದ್ದೀವಿ, ಇದೊಂದೇ ಬಾಕಿ ಇದ್ದಿದ್ದು. ಇವಾಗ ಇದನ್ನು ಕೂಡ ತೊಗೊಂಡಿದ್ದೀವಿ. ಇವಾಗ ಅವರಮ್ಮನ ರಿಯಾಕ್ಷನ್ ನೋಡಬೇಕು, ಬರ್ತ್ಡೇ ಗಿಫ್ಟ್ ಕೊಟ್ಮೇಲೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಅಂತ. ಈ ಸಣ್ಣ ಪುಟ್ಟದ್ರಲ್ಲೇ ನಮಗೆ ತುಂಬ ಖುಷಿ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಾವು ಅವ್ರ ಅಮ್ಮನ ಬರ್ತಡೇ ಅಂತ ಹೇಳಿ ನಾವು ಈ ಟೈಮಲ್ಲಿ ಇಲ್ಲಿಗೆ ಬಂದಿದ್ದು. ಮತ್ತು ಮಳೆಗಾಲದಲ್ಲಿ ಚೆನ್ನಾಗಿರುತ್ತೆ ಈ ವೆದರು ಅಂತ ಸೊ ಬಂದಿದ್ದು. ನೋಡಿ, ಮಳೆಯಲ್ಲಿ ನೆಂದೇ ಬಿಟ್ವಿ ಕೊನೆಗೂ. ಬನ್ನಿ, ಇವಾಗ ಈ ಐಟಮ್ನ ತೊಗೊಂಡು ಹೊರಡೋಣ. ಗಾಯ್ಸ್, ಮನೆಗೆ ಹೋಗೋ ರೂಟಲ್ಲಿ ಇಲ್ಲೊಂದು ಮ್ಯಾಂಗೋ ಟ್ರೀ ಇದೆ ಅಂತೆ. ಅಂದರೆ ಇಲ್ಲಿ ಡಿಫ್ರೆಂಟ್ ಮ್ಯಾಂಗೋ ಅಂತ, ಇದು ತುಂಬ ಚಿಕ್ಕದು ಹಣ್ಣಾಗಿರುತ್ತಂತೆ. ಸೊ ಅದೊಂದು ನಿಮಗೆ ಟೇಸ್ಟ್ ಕೊಡಲೇಬೇಕು ಅಂತ ಹೇಳಿ ಸಣ್ಣ ಹೋಗಿ ಎತ್ಕೊಂಡು ಬರೋಕ್ಕೆ ಹೋಗಿದ್ದಾರೆ ನೋಡಿ. ಈಗ ಬಿದ್ದಿರೋದಾ?
ಅದ್ರ ಟೇಸ್ಟ್ ನೀವು ನೋಡಲೇಬೇಕು, ಅದಷ್ಟು ಸಖತ್ತಾಗಿದೆ ಅಂತ ಹೇಳಿ ಹೋಗಿ ಇಳ್ದಿದ್ದಾರೆ. ಅಲ್ಲಿ ಎಷ್ಟೊಂದು ಬಿದ್ದಿದೆ ಕಾಣಿಸ್ತಿದೆ ಸಣ್ಣ, ಅಲ್ಲಿ ಎಷ್ಟೊಂದು ಬಿದ್ದಿದೆ. ಇಲ್ಲಿ ನನ್ನ ಎದುರುಗಡೆ, ಅಲ್ಲಿ ಅಲ್ಲಿ ಮೊನ್ನೆ ನೋಡಿ ಇಲ್ಲಿ ನಿಂತಿದ್ದಾರೆ. ಗೈಸ್ ನೋಡಿ ಬಿಸಿಲು ಎಷ್ಟಿದೆ.
ಗೈಸ್, ನನ್ನ ಮೇಕಪ್
ಏನಮ್ಮ ನಿನ್ನ makeup?
ಎಲ್ಲ ಹೋಗಿದೆ, natural beauty.
Guys ready half an hour 1 hour ತೊಗೊಂಡ್ರು ಇಬ್ಬರು ಅಕ್ಕ ತಂಗಿರು ಕಿತ್ತಾಡ್ಕೊಂಡು. ಈಗ ನೋಡಿದ್ರೆ ಇವರು ಮಳೆ ಬಂದು ಒಂದೇ ನಿಮಿಷಕ್ಕೆ ಇವ್ರ ಮೇಕಪ್ ಹೋಗಿದೆ ಪಾಪ.
ಮಳೆ ಬಂದು ಫುಲ್
ಹಾಫ್ ಅನ್ ಅವರ್
ಮೇಕಪ್ ನಾನು ಮಾಡಲ್ಲ ತಾನೆ ಅಷ್ಟೊಂದು, ಹೇಳಿ ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್.
ಆದರೂ ಏನೋ ಒಂದು ಕ್ರೀಮ್ ಹಚ್ತೀರ ತಾನೆ ಇಬ್ಬರು ಅಕ್ಕ ತಂಗಿರು.
ಅಷ್ಟೇ ಅಲ್ವಾ?
ಇಬ್ಬರು ಕ್ರೀಮ್ ಹಚ್ಚಲ್ಲ ಹಚ್ಚಲ್ಲ ಅಂತ ಹೇಳಿ ಹಚ್ತಾರೆ ಗೈಸ್.
ನೀವು ಯಾವುದು ಕ್ರೀಮ್ ಹಚ್ಚಿದ್ರೆ ಅದೇ ಹಚ್ಚೋದು.
ನಾನು ಹಚ್ಚೋದು ನಮ್ಮ ಅಮ್ಮನ ಒಂದೊಂದ್ಸಲಿ ಫೇರ್ ಅಂಡ್ ಲವ್ಲಿ ಅಷ್ಟೇ, ಅದು ಬಿಟ್ರೆ ನಾನು ಇನ್ನೇನು ಹಚ್ಚಲ್ಲ.
ಅದನ್ನೇ ನಾವು ಹಚ್ಚೋದಷ್ಟೇ, ನಾವು ಹಚ್ಚೋದದೇ.
ನೋಡಿ ನಮ್ಮ ಸಣ್ಣ ಏನು ಮಾಡ್ತಿದ್ದಾರೆ, ಎಲ್ಲ ಮಾವಿನಕಾಯಿ ಎತ್ಕೊಂಡು ಬರ್ತಿದ್ದಾರೆ ನನಗೋಸ್ಕರ.
ನಾನು ಮೊನ್ನೆ ತಿನ್ನಲೇಬೇಕು.
ಮುನ್ನು ತಿನ್ನಲೇಬೇಕು ಈ ಮಾವಿನಕಾಯಿ, ಮಾವಿನ ಹಣ್ಣು ಅಷ್ಟು ಟೇಸ್ಟ್ ಇರುತ್ತೆ ಇದು ಅಂತೇಳಿ ತೊಗೊಂಡು ಬರ್ತಿದ್ದಾರೆ. ಮ್ಯಾಂಗೋ ಟ್ರೀಯಲ್ಲಿ ಇದೇನಾ
ಕಾಣಿಸಲ್ಲ, ಎಷ್ಟೊಂದು ಇದೆ ನೋಡು, ಡಿಫ್ರೆಂಟ್ ಡಿಫ್ರೆಂಟ್.
ಮ್ಯಾಂಗೋ ಟ್ರೀ? ಯಾವುದು ಇದು?
ಅಲ್ಲೊಂದಿದೆ, ಇಲ್ಲೊಂದಿದೆ.
ಮ್ಯಾಂಗೋದಾ ಇಷ್ಟು ದಪ್ಪದು? ಗೈಸ್ ನೋಡಿ ಗಾಯ್ಸ್, ಇಲ್ಲಿ ದೊಡ್ಡ ಮರ ಕಾಣಿಸ್ತಿದೆಯಲ್ಲ, ಇದೆ ಅಂತ ಮ್ಯಾಂಗೋ ಟ್ರೀ. ಇದರಿಂದನೇ ಆ ಮ್ಯಾಂಗೋಗಳೆಲ್ಲ ಬಿದ್ದಿರೋದು. ಅಂದರೆ ಮಳೆಗೆ ಬಿದ್ದಿರುತ್ತಲ್ವ ಗಾಯ್ಸ್, ಅದನ್ನು ಎತ್ಕೊತಿದ್ದಾರೆ ಹಣ್ಣಾಗಿ ಬಿದ್ದಿರೋ ಅಂಥದ್ದನ್ನ. ಚಿಕ್ಕ ವಯಸ್ಸಲ್ಲಿ ಎತ್ಕೋತಿದ್ರಂತೆ ಸಣ್ಣ.
ಇಲ್ಲಿಗೆ ಬಂದೀಗ ಹೌದು, ನಾವು 3-4 ಜನ ಬಂದ್ವಿ.
ನೀವು ತಗೋತಿದ್ರಾ? ಆದರೆ ಬೈತಿದ್ರಂತೆ ಅವರು,
ಅಂದರೆ ನಮ್ಮದು ಪರಿಚಯ ಇದೆ, ಬೇರೆ ಮಕ್ಕಳು ಬಂದರೆ ಬೈತಾರೆ ಆಯಿತಾ. ಪಪ್ಪಂದು ಅವರಿಗೆ ಪರಿಚಯ ಇದೆ ಆಯಿತಾ, ಅದಕ್ಕೋಸ್ಕರ ನಮಗೇನು ಮಾಡಲ್ಲ, ಬೇರೆಯವರಿಗೆ ಹಾಂ
ಬೇರೆಯವ್ರು ಬಂದರೆ ಬೈತಾರಾ? ಓಕೆ ಸಣ್ಣ ತಗೊಂಡು ಬನ್ನಿ ಸಾಕು,
ಸಿಕ್ಕಿದ್ದೆ ಮೂರು.
ಸಾಕು ಅವರಿಗೆ.
ಹೋಗ್ಲಿ ಸಾಕು.
ಅಲ್ಲೂ ಇದೆ, ಅಲ್ಲೂ ಇದೆ.
ಇಲ್ಲೇ ಇದೆ.
ಅದನ್ನೇ ಅವಾಗ ನೀವು ಹೇಳಿದಲ್ವಾ, ಅದನ್ನೇ ಹೇಳಿದ.
ಅವಾಗಲೇ ನಾನಿಲ್ಲ ನನ್ನ ಮುಂದೆ. ಬೇಗ ಬಾಮ್ಮ, ಅಮ್ಮ ವೆಯ್ಟ್ ಮಾಡ್ತಿರ್ತಾರೆ, ಹೋಗೋಣ. ಹಂಗೆ ಹೊರಡ್ತಿದ್ದೀವಿ.
ಊಟ ಮಾಡೋ ಟೈಮ್ ಅಲ್ಲ ಜಿನ್ನು, ಊಟ ಮಾಡೋ ಟೈಮಲ್ಲಿ ಊಟ ಮಾಡಬೇಕು ಅಷ್ಟೇ.
ಹಾಂ ಹಾಂ, ಇವಾಗ ನೋಡಿದ್ರೆ ಮ್ಯಾಂಗೋ ತಿನ್ನಕ್ಕೆ ಮ್ಯಾಂಗೋ ಎತ್ಕೋತಿದ್ದಾರೆ.
ಊಟ ಮಾಡೋ ಟೈಮಲ್ಲಿ ಊಟ ಮಾಡಬೇಕು.
ಗೈಸ್ ಫೈನಲಿ ಬಂದ್ವಿ ಮನೆಗೆ. ಗಾಡಿ ಚಾರ್ಜ್ ಹಾಕಿದ್ವಿ, ಚಾರ್ಜ್ ಇರಲಿಲ್ಲ. ಸೊ ಅಮ್ಮನಿಗೆ ಪರವಾಗಿಲ್ಲ, ಏನಾಗಲ್ಲ ಅದು.
ಕೀ ಆಫ್ ಮಾಡಿಲ್ಲ, ಕೀ ಆನ್. ಅಮ್ಮ ಇದು ನಿಮಗೆ,
ಅಮ್ಮನಿಗೆ ಏನೇನು ತಂದಿದ್ದೀವಿ ನೋಡಿ, ಫ್ರೂಟ್ಸ್ ಎಲ್ಲ ತಂದಿದ್ದೀವಿ ಅಮ್ಮ, ಜ್ಯೂಸ್ ಎಲ್ಲ ತಂದಿದ್ದೀವಿ.
ನಮ್ಮನಿಗೆ Birthday gift SannuMunnu ಕಡೆಯಿಂದ.
ಇದು ನಮ್ಮ ಸೈಡಿಂದ,
ತಗೊಳ್ಳಿ ಅಮ್ಮ, ನನ್ನ ಸೈಡಿಂದ.
ಮತ್ತೆ ಎಂತಕ್ಕೆ?
ತಗೊಳ್ಳಿ ನನ್ನ ಕಡೆಯಿಂದ.
Thank you.
ಇದಾ ಧನ್ಯನ್ ಕಡೆಯಿಂದ ಅದು.
Happy birthday, happy birthday.
Open ಮಾಡಿ.
Thank you. Open ಮಾಡಿ.
ಐಸ್ ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದೀವಿ. ಇವಾಗೆಲ್ಲ ಒಳಗಡೆ ಎತ್ಕೊಂಡು ಹೋಗ್ತಿದ್ದಾರೆ. ಅಮ್ಮ ಇವಾಗ ಗಿಫ್ಟ್ ಓಪನ್ ಮಾಡ್ಬೇಕಷ್ಟೇ. ಗಿಫ್ಟ್ ಇಸ್ಕೊಂಡ್ರು. ಸ್ವಲ್ಪ ನಾನು ಬೆವರಿದ್ದೀನಿ, ಸ್ವಲ್ಪ ಒರೆಸ್ಕೊಂಡು ಬರ್ತೀನಿ ಅಂತ ಅಂದರು.
ಸ್ಪೆಷಲ್ ಮಾಡ್ತಿದ್ದಾರೆ, ಘಮ ಘಮ ಸ್ಮೆಲ್ ಬರ್ತಿದೆ
ಆಹಾ, ಬೂತಾಯಿ ಫ್ರೈ.
ನೋಡಿ, ಎಷ್ಟು ಸ್ಮೆಲ್ ಬರ್ತಿದೆ.
ಫಿಶ್ ಫ್ರೈ ಮಾಡ್ತಿದ್ದಾರೆ ಗೈಸ್ ಅಮ್ಮ.
ಅಮ್ಮ ಇದಿಲ್ಲಿಗೆ.
ಇವಾಗ ಮಧ್ಯಾಹ್ನ ಊಟಕ್ಕೆ ನಮಗೆ ಬರ್ತಡೇ ಸ್ಪೆಷಲ್.
ಪಪ್ಪನ ಲೆಕ್ಕದಲ್ಲಿ ಬಿರಿಯಾನಿ. ಬಿರಿಯಾನಿ
ಕಟ್ ಮಾಡ್ತೀವಿ.
ಗಾಯ್ಸ್, ಸಣ್ಣ ಕಿತ್ಕೊಂಡು ಬಂದಿರೋ ಕಾಡು ಕುಕ್ಕು ಇದು ನೋಡಿ.
ನಾನು ಮತ್ತು ಪಪ್ಪ.
ಇಬ್ರು ಹೋಗಿ ತಗೊಂಡ್ ಬಂದ್ರು. ಇವಾಗ ಅಮ್ಮ ಫಿಶ್ ಫ್ರೈ ಮಾಡ್ತಿದ್ದಾರೆ, ಊಟ ಮಾಡ್ಬೇಕು. ಅಮ್ಮ, ನಿಮ್ ಗಿಫ್ಟ್ ಓಪನಿಂಗಿಗೆ ಎಲ್ಲ ವೇಟ್ ಮಾಡ್ತಿದ್ದಾರೆ. ಬೇಗ ಹೋಗಿ ಗಿಫ್ಟ್ ಓಪನ್ ಮಾಡಿ. ಏನ್ ಕೊಟ್ಟಿದ್ದಾರೆ ನೋಡಿ. ಅವರು ನೋಡಿಲ್ಲ ಇನ್ನ, ನಾವು ಇವ್ರಿಗೂ ತೋರಿಸಿಲ್ಲ ವಿಡಿಯೋದಲ್ಲಿ.
ಸರಿ ಸರಿ.
ಓಪನ್ ಮಾಡಿ ಬನ್ನಿ. ನೋಡಿ ಗೈಸ್, ಫಿಶ್ ಮಾಡ್ತಿದಾರಮ್ಮ.
ಮೆಲ್ಲ ಇಟ್ಟು ಬನ್ನಿ.
ಸಣ್ಣ ಮಾಡಿ ಅಮ್ಮ. ಏನಿಲ್ಲ, ಕುತ್ಕೊಂಡೆ ಹೇಳಿ ಅಮ್ಮ, ಪರವಾಗಿಲ್ಲ. ಗೈಸ್ ನೋಡಿ ಗೈಸ್, ಬಿಗ್ ಗಿಫ್ಟ್ ಓಪನ್ ಮಾಡ್ತಿದ್ದಾರೆ.
ಫಸ್ಟ್ ಇದೇ ಓಪನ್ ಮಾಡ್ತಾರೆ.
ಏನಿದೆ ನೋಡೋಣ.
ಇಬ್ರದಲ್ವಾ? ಇಬ್ರದ್ದು.
ಎಲ್ಲ ಅಮ್ಮನಿಗೆ ಯೂಸ್ ಆಗುವಂತದ್ದೇ. ಅಮ್ಮ, ಕೇಕ್ ಕುಯ್ಸೋಣ ಅಂತ ಅನ್ಕೊಂಡ್ವಿ. ನಿಮ್ನ ನೆಕ್ಸ್ಟ್ ವರ್ಷ ಬ್ಯಾಂಗ್ಳೂರಿಗೆ ಕರ್ಕೊಂಡು ಗ್ರ್ಯಾಂಡ್ ಆಗಿ ಹಾಲಲ್ಲಿ ಮಾಡ್ಬೇಕು ಅನ್ನೋ ಆಸೆ ಇದೆ.
ಇಲ್ಲಿ.
ಇಲ್ಲಿ ಕೇಕ್ ಎಲ್ಲ ಅಷ್ಟು ಚೆನ್ನಾಗಿರೋದು ಇಲ್ಲ, ನಾವ್ ಇಷ್ಟೇ ಜನ ಬೇರೆ ಎಲ್ಲ, ಅದಕ್ಕೆ ಕೇಕ್ ಕಟ್ ಮಾಡಿಸಿಲ್ಲ. ನಿಮಗೆ ಗಿಫ್ಟ್ ತಗೊಂಡ್ ಬಂದ್ವಿ.
ಗಿಫ್ಟ್ ಯಾರು ಕೊಟ್ಟೇ ಇಲ್ಲ, ವಿಶ್ ಆದ್ರೂ ಮಾಡಿದ್ದಾರೆ.
ಮಮ್ಮಿ ಗಿಫ್ಟ್ ಕೊಟ್ಟಿಲ್ಲ ಅಂತ ಹೇಳ್ತೀರಾ? ಏನಾದ್ರು ಸಾರಿ ಕೊಡ್ಸಿದ್ರೆ ಅಯ್ಯೋ ಎಲ್ಲ ಮಾಡ್ಬಿಟ್ಟಿದಾರಪ್ಪ.
ಅಲ್ಲ, ಕೊಟ್ಟಿದ್ದಾರೆ.
BP ಸ್ವಲ್ಪ ಜಾಸ್ತಿ ಎಲ್ಲ ಮಾಡಿ.
ಸರಿ ಆಯ್ತು, ನೋಡೋಣ ಗೈಸ್ ಏನಿದೆ ಗಿಫ್ಟ್ ಅಂತ.
ಇಲ್ಲ ಬಿಚ್ಚಿ ಫಸ್ಟ್ ಮಮ್ಮ.
ಫಿಟ್ ಆಗಿ.
ಆಯ್ತು, ಓಪನ್ ಆಯ್ತು.
ಏನು ಯಪ್ಪ, ಓ ಇಷ್ಟು.
ಸೋಕೊಂಡ ಸೋಕೊಂಡ.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ನೆಕ್ಸ್ಟ್.
ಒಂದು.
ಒಂದು.
ಅಮ್ಮನ್ ಡೈಲಿ ಯೂಸಿಗೆ.
ಸೋಕೊಂಡ. ಒಂಚೂರು ಗ್ರ್ಯಾಂಡ್ ಹೊರಗೆ ಹಾಕ್ಲಿಕ್ಕೆ.
ಓ, ಸೂಪರ್.
ಇದು ಹೊರಗೆ ಹಾಕ್ಲಿಕ್ಕೆ.
ಫಿಟ್ ಮಾಡಿಸ್ಕೋಬೇಕಮ್ಮ ನೀವು ನಿಮ್ಮ ಸೈಜಿಗೆ.
ಇದು ಅದಕ್ಕೆ ಎರಡು ಪ್ಯಾಂಟು.
ಅದಕ್ಕೆ ಎರಡಕ್ಕೆ ಮ್ಯಾಚಿಂಗ್.
Thank you.
ಅಮ್ಮ, ಈ ಕಲರ್ ಚೆನ್ನಾಗಿದ್ಯಾ?
ಮೈ ಗಾಡ್.
ಅಯ್ಯೋ, ಈ ಪಪ್ಪ ಎಲ್ಲಿ?
ಸೋಕೊಂಡ ಕಲರ್.
ಸೂಪರ್.
ನಾನು ಹೇಳಿಲ್ಲ ನನ್ನ ಮನೆ.
ಇದು ನೈಟಿ ತಾನೇ?
ಈ ಕಲರ್ ಇಷ್ಟ ಆಗುತ್ತೆ ಅಂತ ನಾನು ಹೇಳಿಲ್ವಾ?
ಅಮ್ಮ ನೈಟಿ ಹಾಕೊಂಡು ವಿಡಿಯೋಸ್ಗೆ ಬರಲ್ಲ ಗಾಯ್ಸ್, ಅದಕ್ಕೆ ಜಾಸ್ತಿ ನೈಟಿನೇ ತೆಕ್ಕೊಟ್ಟಿದೀವಿ.
ಅಮ್ಮ, ಈ ಕಲರ್ ಚಂದ ಉಂಟಾ? ನಿಜ?
ಹಾ, ನಿಜ.
ನಾನು ಇದು ಬೇಕು ಬೇಕಂದಾಗ ಅಕ್ಕ ಬೇಡ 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 ಅಂದ್ಲು.
ಹಂಗಲ್ಲ ಹೇಳಿದ್ದು, ಕಲರ್.
ಅಂದ್ರೆ ಕಲರ್ ಬೇರೆ ತಗೋ ಅಂತ ಹೇಳಿದ್ರು.
ಚೆನ್ನಾಗಿದೆ.
Super, thank you, thank you.
ಹಾ, ಇದು SannuMunnu ಕಡೆಯಿಂದ, ಇದು ಧನ್ಯನ್ ಕಡೆಯಿಂದ.
ಅದನ್ನ ಓಪನ್ ಮಾಡ್ಬಿಡಿ ಅಮ್ಮ, ಆಲ್ರೆಡಿ ಹೇಳಿ ಆಗಿದೆ ಅವರ.
ಆದ್ರೂ ಹೇಳಿ ಆಗಿದೆ, ನೋಡಿ ಆಗಿಲ್ವಲ್ಲ ಅಲ್ವಾ ಗೈಸ್?
ನೀವು ತುಂಬಾನೇ ಬುದ್ಧಿವಂತ. ಅವ ಬ್ಯಾಗ್.
ಧನ್ಯಂದು ಸೀಕ್ರೆಟ್ ಗಿಫ್ಟ್ ಇದು.
ಫಸ್ಟ್ ಹೇಳೇ ಆಗಿದೆ ಅಲ್ವಾ? ಫಸ್ಟ್ಗೆ ಹೇಳಿ.
ಏ, ಒಂದೇ ಐಟಮ್ ಹೇಳಿರೋದು ಇರಮ್ಮ, ಇನ್ನೂ ಎಂದು ಹೇಳಿಲ್ಲ. ಇದು ಅಮ್ಮನಿಗೆ ಯೂಸ್ ಆಗುವಂತದ್ದು.
ಅನ್ಕೊಳ್ಬೇಡಿ.
ಯಪ್ಪೋ.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಅಮ್ಮನಿಗೆ ಕಲರ್ ಇಷ್ಟ ಆಯ್ತಾ?
ಇಷ್ಟ.
ಅಮ್ಮ, ಈ ಕಲರ್.
ಇಷ್ಟ ಆಯ್ತು, ಇಷ್ಟ ಆಯ್ತು, ಚೆನ್ನಾಗಿದೆ.
ಖುಷಿ ಆಯ್ತಾ?
ನಿಮಗೆ ಎರಡು ಕಲರ್ ಅಲ್ಲಿ ಯಾವ್ದು ಇಷ್ಟ ಆಯ್ತು?
ಆ ಥರ ಎಲ್ಲ ಕೇಳಬಾರ್ದು.
Thank you.
ಅಂದ್ರೆ ನಾನು ಹಂಗೆ ಹೇಳಿದ್ಲ.
ಎರಡು ಇಷ್ಟ ಆಗಿರುತ್ತೆ, ಇಬ್ರು ಮಕ್ಳೇ ತಾನೆ.
SannuMunnu.
ನಿನ್
Thank you.
ಅವರಿಗೆ ಫುಲ್ಲು ಖುಷಿ, ನಾಚಿಕೆ. ಗೈಸ್, ನೋಡಿದ್ರೆ ಅಮ್ಮನ ಡ್ರೆಸ್ ಹೇಗಿತ್ತು ಅಂತ. ಅಮ್ಮನಿಗೆ ಗಿಫ್ಟ್ ಇದು, ಸಿಂಪಲ್ ಗಿಫ್ಟ್ ಡೈಲಿ ಯೂಸಿಗೆ.
ಇದು ಪ್ಯಾಂಟ್ ಅಮ್ಮ.
ಮಾಡುವಾಗ ಅವರಿಗೆ ಯೂಸ್ ಆಗುತ್ತೆ. ಅಂದ್ರೆ ಏನ್ ಗೊತ್ತಾ, ಕೆಲಸ ಮಾಡ್ಬೇಕಾದ್ರೆ ಅವ್ರು ನೈಟಿ ಹಾಕೊಳ್ತಾರೆ, ಯೂಸ್ ಆಗುತ್ತೆ.
ತುಲೆ ಉದ್ದ ಕರೆಕ್ಟ್ ಉಂಟಾ ಅಂದ್ರೆ ಆಯ್ಸಿಂದ ತೂವಲ್ಲೆ ತೈ.
ಹ್ಮ್.
ಸರಿ.
ಇದು ಪ್ಯಾಂಟು ಅಮ್ಮ ಕಿವಿಗೆ ಹಾಕೋತಾ ಇದ್ರೆ.
ಖುಷಿಯಲ್ಲಿ ಪಾಪ ಇಲ್ಲಿಗೆ ಹಾಕೊಳ್ಬೇಕು.
ಇದು ಕಲರ್ ಯಾವ್ದು ಇಷ್ಟ ಆಯ್ತಮ್ಮ? ಈ ಕಲರ್ ಯಾವ್ದು?
ಏನ್ ಅನ್ನಿಸ್ತಮ್ಮ, ಖುಷಿ ಆಯ್ತಾ?
ಖುಷಿ ಆಯ್ತಾಯ್ತು, ತುಂಬಾ ಖುಷಿ ಆಯ್ತು.
ಇವಾಗ ನಮಗೆ ಖುಷಿ ಕೊಡಿ, ಬನ್ನಿ ಪಾರ್ಟಿ, ನೀವು ಮಾಡಿರೋ ಅಡಿಗೆ.
ಈ ಕಲರ್ ಯಾವ್ದು ಇಲ್ಲ ಅಲ್ಲ?
ಆ ಕಲರ್ ಇಲ್ಲ, ಯಾವ ಕಲರ್?
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರು ಇದು. ಅಮ್ಮನ ಹತ್ರ ಯಾವುದು ಕಲರ್ ಇಲ್ಲ ಗೈಸ್, ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಡ್ರೆಸ್ಗಳನ್ನ ತೆಗೆದಿದ್ದು. ನೀವೇ ನೋಡಿದ್ರಲ್ವಾ ಗಿಫ್ಟ್ ಹೇಗಿತ್ತಂತ.
ಮಾಡ್ತಾರೆ ಗೊತ್ತಾ ಅಲ್ಲಿ?
ಅಮ್ಮನಿಗೆ ಫುಲ್ ಖುಷಿ ಆಯ್ತು, ಸಣ್ಣಗೂ ಫುಲ್ ಖುಷಿ ಆಯ್ತು.
ನೋಡಿ ಅಲ್ಲಿ.
ಧನ್ಯನಿಗೂ ಫುಲ್ ಖುಷಿ ಆಯ್ತು.
ಚೆನ್ನಾಗಿ ಸೆಲೆಕ್ಷನ್ ಮಾಡ್ತಾರೆ ಆಯ್ತಾ, ಸಕ್ಕತ್ತಾಗಿ ಮಾಡ್ತಾರೆ. ಅವರಿಗೆ ಯಾವ ಕಲರ್ ಮ್ಯಾಚಿಂಗ್ ಆಗುತ್ತೆ ಅಂತ ಎಲ್ಲ ಗೊತ್ತು.
ಹೌದಾ?
ಅಮ್ಮನ ಫೇಸಿಗೆ ಚೆನ್ನಾಗಿ ಕಾಣುತ್ತೆ ಇದು. ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್
ಲೈಕ್ ಮಾಡಿ, ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಬಾಯ್ ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.